ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. rachana ನಡ್ಕೊಂಡು ನಗೋ ಸ್ವರ ಕೇಳಿಸೋ ಕಡೆಗೆ ಬರ್ತಾ ಇರ್ತಾಳೆ. ನಂತರ ಪಂಕಜ ರೂಮ್ ಹತ್ರ ಬಂದ್ಲು ಅನ್ನುವಾಗ ದೇವಿ ಹಿಂದಿನಿಂದ ಅವಳನ್ನು ಮುಟ್ತಾಳೆ. ದೇವಿ ಅಂತಾಳೆ rachana, ಅತ್ತಿಗೆ ನೀವೇನು ಮಾಡ್ತಿದ್ದೀರಾ ಅದು ಈ ಕತ್ಲಲ್ಲಿ ಅಂತಾಳೆ. ನಗು ಕೇಳಿಸ್ತಿದ್ಯಾ? ತುಂಬ ವಿಚಿತ್ರವಾಗಿಲ್ವಾ ಆ ನಗು? ಇಷ್ಟೊತ್ತಲ್ಲಿ ಯಾರು ಹಾಗೆ ನಗ್ತಾ ಇರೋದು ಅಂತಾಳೆ rachana. ನೀವು ರೂಮಿಗೆ ಹೋಗಿ ಅತ್ತಿಗೆ, ಇವಾಗ ತಾನೇ ಮನೆಗೆ ಬಂದಿದ್ದೀರಾ, ಇಷ್ಟು ಬೇಗ ಯಾಕೆ ನಿಮಗೆ ಈ ರಗಳೆ ಎಲ್ಲ, ನೀವು ಹೊರಡಿ ರೂಮ್ಗೆ ಅಂತಾಳೆ ದೇವಿ. ಅಲ್ಲ ದೇವಿ, ಇಷ್ಟು ಜೋರಾಗಿ ನಗು ಕೇಳಿಸ್ತಿದೆ ಅದು ಈ ಮಧ್ಯರಾತ್ರಿ ಹೊತ್ತಲ್ಲಿ ಅಂತಾಳೆ rachana. ಬಹಳ ವರ್ಷಗಳಿಂದ ಮಧ್ಯರಾತ್ರಿ ಆದರೆ ಸಾಕು ಆ ನಗು ನಮಗೆ ಕೇಳಿಸುತ್ತೆ. ಇದರ ಬಗ್ಗೆ ಬೆಳಿಗ್ಗೆ ಮಾತಾಡೋಣ ಅತ್ತಿಗೆ. ಕೆಲವೊಂದು ಶಕ್ತಿಗಳಿಂದ ನಾವು ದೂರ ಇರಬೇಕು, ನಮ್ಮನ್ನು ಮೀರಿದ್ದು ಅದು ಹೋಗ್ತಾ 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 ನಿಮಗೆ ಎಲ್ಲನೂ ಅರ್ಥ ಆಗುತ್ತೆ. ಇವಾಗ ತಾನೇ ಮನೆಗೆ ಬಂದಿದ್ದೀರಾ, ಜವಾಬ್ದಾರಿಗಳನ್ನು ವಹಿಸ್ಕೊಂಡಿದ್ದೀರಾ, ನಿಧಾನಕ್ಕೆ ಒಂದೊಂದನ್ನು ಸಾಲ್ವ್ ಮಾಡೋಣ, ನೀವು ಹೋಗಿ ಅತ್ತಿಗೆ ಅಂತಾಳೆ ದೇವಿ. rachana ಹೋಗ್ತಾಳೆ. ಮತ್ತೆ ಜೋರಾಗಿ ನಗು ಸೌಂಡ್ ಕೇಳುತ್ತೆ. ದೇವಿನೂ ಅಲ್ಲಿಂದ ಓಡ್ತಾಳೆ. ಈಚೆ ಪದ್ಮಜ ಆ ನಗು ಕೇಳಿ ನಂಗೇನು ಮಾಡಬೇಡ ಅಂತ ಗಟ್ಟಿಯಾಗಿ ಕಣ್ಮುಚ್ಕೋತಾರೆ. ಈಚೆ rachana ರೂಮಿಗೆ ಬಂದು ಇಷ್ಟು ಜೋರಾಗಿ ನಗು ಶಬ್ದ ಕೇಳಿಸ್ತಿದ್ರು ಪ್ರಜ್ಞೆನೇ ಇಲ್ದಂಗೆ ಮಲ್ಕೊಂಡಿದ್ದಾರೆ. ಆವಾಗ ಯಾರೋ ನಗು ಶಬ್ದ, ಇವಾಗ ಅಳೋ ಶಬ್ದ ಕೇಳಿಸ್ತಾ ಇದೆ. ದೇವಿ ನನ್ನ ಹತ್ರ ಅದು ಹಾಗೇನೆ ಎಷ್ಟೋ ವರ್ಷದಿಂದ ಕೇಳಿಸುತ್ತೆ ಅಂತಾಳೆ. ಕೆಲವು ಶಕ್ತಿಗಳ ತಂಟೆಗೆ ಹೋಗಬಾರ್ದು ಅಂತಾಳೆ. ಏನು ಇವಳ ಮಾತಿನ ಅರ್ಥ ಅಂದರೆ ಈ ಮನೇಲಿ ಅತೀಂದ್ರಿಯ ಶಕ್ತಿಗಳಿವೆಯಾ? ಕರ್ದಂಗಾಗುತ್ತೆ, ಬಾಗಿಲು ಬಡ್ದಂಗಾಗುತ್ತೆ ಅಂತಾರಲ್ಲ, ಅಂದರೆ ಅದೇ ಶಕ್ತಿನಾ? ಈ ಥರ ಸಮಸ್ಯೆ ಇದ್ದರೆ ಮನೆಯವ್ರು ಯಾಕಿನ್ನೂ ಸರಿ ಮಾಡಿಲ್ಲ? ಇಲ್ಲ ಇದ್ರ ಹಿಂದೆ ಬೇರೆ ಏನೋ ಕತೆ ಇದ್ದಂಗೆ ಇದೆ, ತಿಳಿಬೇಕು ಅಂತಾಳೆ rachana. ನಂತರ ಮಲ್ಕೋತಾಳೆ. ಬೆಳಿಗ್ಗೆ rachana ಮಾವನ ಫೋಟೋ ಮುಂದೆ ದೀಪ ಹಚ್ಚಿ, ಆ ಮಾವ ಈ ಮನೇಲಿ ಏನಾಗ್ತಿದೆ ಅಂತ ನನಗೆ ಗೊತ್ತಾಗಬೇಕು, ನೀವೇ ದಾರಿ ತೋರಿಸ್ಬೇಕು ಅಂತ ಕೈ ಮುಗಿತಾಳೆ. ಆಗ ಕಪಿಲ್ ಬಂದು ಆಚೆ ಈಚೆ ನೋಡಿ rachana ಹಿಂದೆ ನಿಂತ್ಕೊಂಡು ಅವಳ ಭುಜನ ಮುಟ್ಟಬೇಕು ಅನ್ನುವಾಗ ದೇವಿ ಬಂದು ಕಪಿಲ್ ಅಂತಾಳೆ. ಆಗ rachana ತಿರುಗಿ ಕಪಿಲ್ನ ನೋಡ್ತಾಳೆ. ಆಗ ಮಾವಂಗೆ ಕೈ ಮುಗಿದ ಹಾಗೆ ಮಾಡಿ ಕಪಿಲ್ ಅಲ್ಲಿಂದ ಹೋಗ್ತಾನೆ. ಅದಕ್ಕೆ ಸೂಪರ್ ಸ್ಟಾರ್ ನೀವು, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವರು ನೀವು, ಸೂರ್ಯ ನೆತ್ತಿಗೆ ಬರೋ ತನಕ ನೀವು ಹೇಳಲ್ಲ ಅಂದ್ಕೊಂಡಿದ್ದೆ, ಬಟ್ ನನ್ನ ಗೆಸ್ನ ರಾಂಗ್ ಮಾಡಿಬಿಟ್ರಿ. ಬೇಗ ಎದ್ದು ತಲೆ ಸ್ನಾನ ಮಾಡಿ ದೊಡ್ಡಪ್ಪಂಗೆ ದೀಪ ಹಚ್ಚಿದಾರಲ್ಲ, ನನ್ನ ಮನಸ್ಸನ್ನು ಗೆದ್ಬಿಟ್ರಿ ಅದಕ್ಕೆ ನೀವು ಅಂತಾಳೆ ದೇವಿ. ನಾನು ಹೆಸರಿಗೆ ಮಾತ್ರ ಸ್ಟಾರ್, ಬದುಕೋಕೆ ಇಷ್ಟಪಡೋದೆಲ್ಲ ಒಬ್ಬಳು ಸಾಮಾನ್ಯ ಹೆಣ್ಮಗಳು ಥರನೇ ಅಂತಾಳೆ rachana. ಇದು ಮಾತು ಅಂದರೆ ಅತ್ತಿಗೆ ನಿಮಗೆ ದೊಡ್ಡಪ್ಪನ ಪರಿಚಯ ಇರಲಿಲ್ಲ ಅಲ್ವಾ? ಅವ್ರು ನಿಮ್ಮ ಮಾವ ಅಂತ ನಿಮಗೆ ಮುಂಚೆನೇ ಗೊತ್ತಿರಲಿಲ್ಲ ಅಲ್ವಾ? ಆದರೂ ದೊಡ್ಡಪ್ಪನ ಮೇಲೆ ಅಷ್ಟೊಂದು ಭಕ್ತಿ ಹೇಗೆ ಅಂತಾಳೆ ದೇವಿ. ನನಗೂ ಜೀವಾಗೂ ಮದುವೆ ಮಾಡಿಸಿರೋದೇ ಇವರು ಅಂತಾಳೆ rachana. ನಿಮಗೂ ಸಂಜೀವಣ್ಣಂಗೂ ಮದುವೆ ಮಾಡಿಸಿದ್ದು ದೊಡ್ಡಪ್ಪನ ಅಂತಾಳೆ ದೇವಿ. ಆಗ rachana ನಡೆದಿರೋದನ್ನೆಲ್ಲ ಹೇಳ್ತಾಳೆ. ಅಲ್ಲಿಗೆ ಸಂಜೀವಣ್ಣನ ಎರಡನೇ ಮದುವೆನೂ ಹೊಡೆದಾಟ ಬಡ್ದಾಟದಲ್ಲೇ ನಡೀತಾ ಅಂತಾಳೆ ದೇವಿ. ಅಂದರೆ ಜೀವ ಮಾಧುರಿ ಮದುವೆ ಟೈಮಲ್ಲಿ ಗಲಾಟೆ ನಡೆದಿತ್ತಾ ಅಂತಾಳೆ rachana. ಸಂಜೀವಣ್ಣ ಹೇಳಿಲ್ವ ನಿಮಗೆ ಇದನ್ನು ಅಂತಾಳೆ ದೇವಿ. ಇಲ್ಲ ಅಂತಾಳೆ rachana. ಹೌದಾ, ಸರಿ.
ದೇವಿ ಹೋಗುವಾಗ, ದೇವಿ ಒಂದು ನಿಮಿಷ, ಮಾಧುರಿಯವ್ರ ಜೊತೆ ಜೀವ ಮದುವೆ ಹೇಗಾಯಿತು ಅಂತಾಳೆ rachana. ಈಚೆ ಭಾಮಿನಿ, ಕನಕಾಂಬರಿ, ಕಪಿಲ್, ರಾಣ ಇರ್ತಾರೆ. ಬೆಳಬೆಳಿಗ್ಗೆ ಯಾಕೆ ಈ ಭೇಟಿ ಅಂತಾಳೆ ಕನಕಾಂಬರಿ. ಶತ್ರು ಸಂಜೀವ ಮನೆಗೆ ಬಂದ್ರೇ ಆ ವಿಲ್ನ ಓಪನ್ ಮಾಡೋದು ಅಂತ ಲಾಯರ್ ಭರಣ ಹೇಳಿದ್ದ. ಇವನೀಗ ಬಂದಾಗಿದೆ, ಅದಕ್ಕೆ ಈಗ ಅವನ್ನ ಕರೆಸಿ ವಿಲ್ ಓದಿಸೋಣ ಅಂತ ಅಣ್ಣ ಹೇಳಿದ್ದಾನೆ ಅಂತಾನೆ ಕಪಿಲ್. ನನಗೂ ಅದ್ರ ಬಗ್ಗೆ ಕುತೂಹಲ ಇದೆ ಅಂತಾರೆ ಕನಕಾಂಬರಿ. ನನಗೂ ಯೋಚನೆ ಮಾಡಿ ಮಾಡಿ ರಾತ್ರಿ ನಿದ್ದೆನೇ ಬರಲಿಲ್ಲ ಅಂತಾಳೆ ಭಾಮಿನಿ. ಅದು ಓಪನ್ ಆಗೋದು ನಿಮ್ಮಪ್ಪನ ಶ್ರಾದ್ದ ಕಾರ್ಯ ಮುಗಿದ ಮೇಲೆ ಅಂತ ಭರಣ್ ಹೇಳಿದಾನಲ್ಲ ಅಂತಾರೆ ಕನಕಾಂಬರಿ. ಅದಕ್ಕೆ ಶ್ರಾದ್ದನ ಪ್ರೀ ಫೋನ್ ಮಾಡೋಣ, ಹನ್ನೊಂದನೇ ದಿನದ ಕಾರ್ಯಕ್ಕೆ ಇನ್ನು ಮೂರು ದಿನ ವೆಯ್ಟ್ ಮಾಡಬೇಕು, ಅದಕ್ಕೆ ನಾಳೆನೇ ಆ ಕಾರ್ಯ ಮುಗಿಸಿ ವಿಲ್ನ ಓದಿಸೋಣ ಅಂತ ಅಣ್ಣ ಡಿಸೈಡ್ ಮಾಡಿದ್ದಾನೆ ಅಂತಾನೆ ಕಪಿಲ್. ನಿಮ್ಮ ಅಣ್ಣ ಡಿಸೈಡ್ ಮಾಡ್ದಂಗೆ ಶಾಸ್ತ್ರನ ಮಾಡೋಕ್ಕಾಗಲ್ಲ. ನಾವು ಆಚರಣೆ ಮಾಡೋ ಪ್ರತಿಯೊಂದು ಶಾಸ್ತ್ರಕ್ಕೂ ಅದರದ್ದೇ ಆದಂಥ ಮಹತ್ವವಿದೆ, ಅದನ್ನು ನಾವು ಪಾಲಿಸಲೇಬೇಕು, ಆಗಲೇ ಜನ ನಮ್ಮ ಅದನ್ನು ಒಪ್ಪೋದು ಅಂತಾರೆ ಕನಕಾಂಬರಿ. ಅಮ್ಮ, ನೀನು ಹೇಳೋದು ನನಗೆ ಅರ್ಥ ಆಗ್ತಿದೆ. ಆ ಶತ್ರು ಸಂಜೀವನ್ ಮನೆಯಲ್ಲಿ ನೋಡ್ತಿದ್ರೆ ಪೆಟ್ರೋಲ್ ಹಾಕ್ಕೊಂಡು ಬೆಂಕಿ ಹಚ್ಕೊಂಡಂಗೆ ಆಗ್ತಿದೆ. ಆ ವಿಲ್ ಏನಾದರೂ ಓದಿಸಿದ್ರೆ ಸಂಜೀವನ ಮನೆಯಿಂದ ಓಡಿಸ್ಬೋದು ಅಂತಾನೆ ರಾಣ. ಸಂಜೀವನ ನೋಡಿದರೆ ನಿನ್ನೆ ಅಷ್ಟೇ ನನಗೆ ಮೈ ಉರಿಯುತ್ತೆ, ಆದರೆ ಏನು ಮಾಡೋದು, ನಮಗೆ ಬೇರೆ ದಾರಿ ಇಲ್ಲ. ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸಾವು ನೋವು ಮದುವೆ ಮುಂಜಿ ಅಂತ ಬಂದರೆ ಅದು ಬರೀ ನಮ್ಮನೆ ಸಮಾಚಾರ ಅಲ್ಲ, ಸಂಬಂಧಿಕರು ಬಂಧು ಬಳಗ ಎಲ್ಲ ಸೇರ್ತಾರೆ. ಎಲ್ಲನೂ ಶಾಸ್ತ್ರದ ಪ್ರಕಾರ ನಡೆದರೆ ಅದಕ್ಕೊಂದು ಬೆಲೆ ಅಂತಾರೆ ಕನಕಾಂಬರಿ. ನೀವು ಅಷ್ಟೊಂದು ಸ್ಟ್ರೆಸ್ ಮಾಡಿ ಹೇಳ್ತಿದ್ದೀರಾ ಅಂದರೆ ಅದು ಕರೆಕ್ಟಾಗಿರುತ್ತೆ. ಕಪ್ಪು ಸೆಕೆಂಡ್ ಅಟ್ಯಾಕ್ಗೆ ಪ್ರಿಪೇರ್ ಆಗು ಅಂತಾನೆ ರಾಣ. ಅದೇನು ಅಂತಾರೆ ಭಾಮಿನಿ. ನಿನ್ನೆನೇ ಹೇಳಿದ್ನಲ್ಲ ಚಿಕ್ಕಮ್ಮ, ಆ ಸಂಜೀವನ ಮನೆಯಿಂದ ಒಬ್ಬರು ಮೇಲಕ್ಕೆ ಹೋಗ್ತಾರೆ ಅಂತಾನೆ ರಾಣ. ಈಚೆ rachana ಹೇಳಿ ಜೀವ ಮಾಧುರಿ ಮದುವೆ ಹೇಗೆ ನಡೀತು ಅಂತಾಳೆ. ಸಂಜೀವಣ್ಣ ನಿಮಗೆ ಇದ್ರ ಬಗ್ಗೆ ಇನ್ನೂ ಹೇಳಿಲ್ಲ ಅಂದರೆ ಅದಕ್ಕೆ ಏನಾದರೂ ಒಂದು ಕಾರಣ ಇರುತ್ತೆ, ಸಮಯ ಬಂದಾಗ ಗೊತ್ತಾಗುತ್ತೆ ಅಂತಾಳೆ ದೇವಿ. ನಿನ್ನೆ ರಾತ್ರಿ ನಗ್ತಿದ್ದಿದ್ದು ಯಾರು ಅಂತಾಳೆ rachana. ಅದು ಸಮಯ ಬಂದಾಗ ಗೊತ್ತಾಗುತ್ತೆ ಅತ್ತಿಗೆ ಅಂತಾಳೆ ದೇವಿ. ಎಲ್ಲದಕ್ಕೂ ಹೀಗೆ ಸಸ್ಪೆನ್ಸ್ ಮೇಂಟೈನ್ ಮಾಡಿದರೆ ಹೇಗೆ ದೇವಿ? ನಾನು ಯಾರು? ಈ ಮನೆ ಸೊಸೆ ತಾನೇ, ಇದನ್ನೆಲ್ಲ ತಿಳ್ಕೊಳ್ಳೋ ಹಕ್ಕಿಲ್ವಾ ನನಗೆ? ಸರಿ, ಜೀವ ಮಾಧುರಿ ಮದುವೆ ಹೇಗೆ ನಡೀತು ಅಂತ ನಿಮಗೆ ಗೊತ್ತಲ್ವಾ, ಹೇಳಿ ಅಂತಾಳೆ rachana. ಅತ್ತಿಗೆ, ಒಂದೊಂದು ಕತೆ ಒಬ್ಬೊಬ್ಬರ ದೃಷ್ಟಿಲಿ ಒಂದೊಂದು ಥರ ಕಾಣುತ್ತೆ, ಒಂದೊಂದು ಪಾತ್ರಗಳು ಒಬ್ಬೊಬ್ಬರ ಕಣ್ಣಲ್ಲಿ ಒಂದೊಂದು ಥರ ಭಾವನೆನ ಹುಟ್ಟಾಕತ್ತೆ. ಧರ್ಮ, ನ್ಯಾಯ, ಧರ್ಮಕ್ಕೆ ಹೆಸರಾದವನು ಅಂತ ಧರ್ಮರಾಜನ ಕೆಲವರು ಕೊಂಡಾಡಿದರೆ, ತೀರಾ ಹೆಂಡ್ತಿನ ಜೂಜಿಗೆ ಇಟ್ಟ ಇವನು ಯಾವ ಸೀಮೆ ರಾಜ ಅಂತ ತೆಗಳೋರು ಇದ್ದಾರೆ. ಅವ್ರವ್ರ ಭಾವ ಅವ್ರವ್ರ ಬಕುತಿಗೆ ಅಂತ ಒಂದು ಮಾತಿದೆ ಅಲ್ವಾ, ಅದು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಈಗ ನಾನು ಹೇಳೋ ರೀತಿಲಿ ಸಂಜೀವಣ್ಣ ಮೇ ಬಿ ನಿಮಗೆ ವಿಲನ್ ಥರ ಅನ್ನಿಸ್ಬೋದು, ಅವನು ಹೇಳೋ ರೀತಿಲಿ ಅವನು ಹೀರೋ ಥರ ಅನ್ನಿಸ್ಬೋದು, ಕನ್ಫ್ಯೂಷನ್ ಆಗ್ಬೋದು. ಇದೆಲ್ಲ ಯಾಕೆ? ಸಂಜೀವಣ್ಣಂಗೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲನೂ ಹೇಳ್ಕೊತಾನೆ ನಿಮ್ಮ ಹತ್ರ. ಅತ್ತಿಗೆ, ಫುಡ್ ಟ್ರಕ್ಕಿಂದ ಲಗೇಜ್ನ ಒಳಗಡೆ ಇಡೋಕೆ ಕೆಲಸದವರಿಗೆ ಹೇಳಿದ್ದೀನಿ, ಆಮೇಲೆ ಸಿಗ್ತೀನಿ ಅಂತ ದೇವಿ ಹೋಗ್ತಾಳೆ. ಈ ಮನೇಲಿ ತುಂಬ ಮರ್ಮಗಳಿದೆ, ಯಾರು ಯಾವುದನ್ನು ಬಾಯಿ ಬಿಡಲ್ಲ ಅಂತ.
ಒಂದೊಂದಾಗಿ ನಾನೇ ತಿಳ್ಕೋಬೇಕು ಅಂತ rachana ಈ ಹೇಳ್ತಾಳೆ. ಈಚೆ ಕೃಷ್ಣ ಮೇಕಪ್ ಮಾಡ್ಕೋತಾ, ಬೇಬಿ ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತಾಳೆ. ಜನ್ರೇಷನ್ ತುಂಬ ಫಾಸ್ಟಾಗಿದೆ, ಮುಂಚೆ ಎಲ್ಲ ವಯಸ್ಸಿನವ್ರು ಕೇಳೋ ಪ್ರಶ್ನೆನ ಈಗ ಚಿಕ್ಕ ಮಕ್ಕಳು ಕೇಳೋ ಥರ ಆಗಿದೆ ಅಂತಾನೆ ಜೀವ. ಬೇಬಿ ಅಂತಾಳೆ ಕೃಷ್ಣ. ನೀನು ಸೂಪರಾಗಿ ಕಾಣಿಸ್ತಿದ್ಯಾ ಬೇಬಿ, ಯಾವಾಗಲೂ ಕ್ಯೂಟೆ, ಆದರೆ ಈ ಡ್ರೆಸ್ ಯಾಕೋ ನನಗೆ ಸೂಟ್ ಆಗ್ತಿಲ್ಲ ಅಂತಾನೆ ಜೀವ. ಬೇಬಿ ನನಗೆ ಈ ಮನೆ ತುಂಬ ಇಷ್ಟ ಆಗಿದೆ and so happy, thank you ಅಂತ ಜೀವನ ತಪ್ಕೊಂಡು ನಾನು ಬಾಲಮಾಮ ಜೊತೆ ಆಡ್ತೀನಿ ಅಂತ ಕೃಷ್ಣ ಓಡುವಾಗ ರಚನಾಗೆ ಡಿಕ್ಕಿ ಹೊಡಿತಾಳೆ. ಹುಷಾರು ಅಂತ rachana ಬರ್ತಾಳೆ. ಗುಡ್ ಮಾರ್ನಿಂಗ್ ಜೀವ ಅಂತಾಳೆ rachana. ಗುಡ್ ಮಾರ್ನಿಂಗ್ ಅಂತಾನೆ ಜೀವ. ಅಬ್ಬಾ, ಇವತ್ತು ನಿಮ್ಮ ಮುಖದಲ್ಲಿ ಒಂದು ಜೋಶು, ಒಂದು ಸ್ಮೈಲ್ ನೋಡಿದೆ ಅಂತಾಳೆ rachana. ಆಗ ಜೀವ rachana ಕೈ ಹಿಡ್ಕೊಂಡು, Rachana thank you so much, ತುಂಬ ವರ್ಷದ ನಂತರ ನಾನು ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡಿದೆ ಅಂತಾನೆ. ನೋಡಿದೆ ಒಳ್ಳೆ ಮಗು ಥರ ಮಲ್ಕೊಂಡಿದ್ರಿ, ಯಾಕೆ ಹೇಳಿ, ಅಮ್ಮ ಇರೋ ಮನೆ ಇದು ಅಂತಾಳೆ rachana. ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮ ಹಠದಿಂದ ಅಂತ ರಚನಾನ ನೋಡ್ತಾ ಕಳೆದು ಹೋಗ್ತಾನೆ. ಆಗ ಬಾಲ ಬಂದು, ಜೀವ ಈ ಮನೇಲಿ ಮೋಹಿನಿ ದೈವ ಇದೆ ಕಣೋ ಅಂತಾನೆ. ಈಚೆ ಕೃಷ್ಣ ನಡ್ಕೊಂಡು ಬರ್ತಾ, ಇಷ್ಟು ದೊಡ್ಡ ಮನೇಲಿ ಬಾಲಮಾಮ ರೂಮು ಎಲ್ಲಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಅಂತ ಪದ್ಮಜ ರೂಮ್ ಹತ್ರ ಬರ್ತಾಳೆ. ಬಾಲಮಾಮ ನಿದ್ದೆ ಮಾಡ್ ಇದಾನೇನೋ, ಅದಕ್ಕೆ ಬಾಗಿಲು ಮುಚ್ಚಿದೆ, ಇದೇ ಬಾಲಮಾಮ ರೂಮು ಅಂತಾಳೆ. ಈಚೆ ಜೀವ ಮೋಹಿನಿನ ಅಂತಾನೆ. ಸುಳ್ಳಲ್ಲ ನಿಜವಾಗ್ಲೂ ಕಣೋ ಅಂತಾನೆ ಬಾಲ. ಈಚೆ ಕೃಷ್ಣ ಡೋರ್ ಬಡಿತಾ, ಹಲೋ ಗುಡ್ ಮಾರ್ನಿಂಗ್, ಎದ್ದೇಳಿ ಮೇಲೆ ಸನ್ರೈಸ್ ಆಗಿ ತುಂಬ ಟೈಮ್ ಆಯಿತು ಬಾಲಮಾಮ ಅಂತ ಕರೀತಾಳೆ ಕೃಷ್ಣ. ಆಗ ಪದ್ಮಜ ಎದ್ದು ಡೋರ್ ಕಡೆ ಬರ್ತಾರೆ. ಈಚೆ ಬಾಲ ಮಧ್ಯರಾತ್ರಿ ಜೋರಾಗಿ ನಗ್ತಾ ಇರೋ ಸೌಂಡ್ ಕೇಳಿಸ್ತಿತ್ತು ಅಂತಾನೆ. ಮತ್ತೆ ನನಗೆ ಕೇಳಿಸ್ತಿಲ್ಲ ಅಂತಾನೆ ಜೀವ. ನನಗೆ ಕೇಳಿಸ್ತು ಅಂತಾಳೆ rachana. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.